ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ 44. ಕ್ಯಾಬಿನ್ ಒಳಗೆ ದೊಡ್ಡ ಕ್ಯಾರಿಯರ್ ಹಿಡಿದು ಬಂದ ಗಂಗಾಳನ್ನು ನೋಡುತ್ತಾ, ನಿನಗೆ ಎಷ್ಟು ಸಲ ಹೇಳಿದ್ದೀನಿ ಒಬ್ಬಳೇ ಓಡಾಡಬೇಡ ಅಂತ. ಈ ನಿನ್ನ ಖಾಲಿ ತಲೆಗೆ ನಾನು ಎಷ್ಟು ಹೇಳಿದರೂ ಅಷ್ಟೇ, ಬುದ್ಧಿ ಮಾತ್ರ ಬರಲ್ಲ. ಈ ಕ್ಯಾರಿಯರ್ನ ಡ್ರೈವರ್ ಹತ್ರ ಕೊಟ್ಟು ಕಳಿಸಿದ್ರೆ ಏನಾಗ್ತಿತ್ತು ಎಂದು ಗಂಗಾಳನ್ನೇ ಸಿಟ್ಟಿನಿಂದ ನೋಡುತ್ತಾ ಬೈದ ಅರ್ಜುನ್. ತನ್ನ ಅಕ್ಕ ಹೇಳಿದ ವಿಷಯ ತಲೆಯಲ್ಲಿತ್ತಲ್ಲ, ಎಲ್ಲಿ ಈ ಮುಗ್ಧ ಹುಡುಗಿ ಸಮಸ್ಯೆಯಲ್ಲಿ ಸಿಲುಕಿಕೊಳ್ಳುತ್ತಾಳೋ ಎಂಬ ಕಾಳಜಿಯಿಂದ ಹುಡುಗ ಗರಮ್ಮಾಗಿದ್ದ. ಅರ್ಜುನ್ನನ್ನೇ ಗುರಾಯಿಸಿ ನೋಡುತ್ತಾ ಕ್ಯಾರಿಯರನ್ನು ಅಲ್ಲೇ ಮತ್ತೊಂದು ಟೇಬಲ್ ಮೇಲೆ ಕುಕ್ಕಿ, ಗೋರಿಲ್ಲಾ ವಂಶದವನು, ಕಣ್ಣಿಗೆ ಕಂಡಾಕ್ಷಣ ಗುರ್ರನ್ನೋದು ಒಂದೇ ಗೊತ್ತಿರೋದು. ಏನೋ ಪ್ರೀತಿಯಿಂದ ಊಟ ತಗೊಂಡು ಬಂದ್ರೆ ಎಂದು ತನ್ನ ದಾವಣಿಯ ಸೆರಗನ್ನು ಬೆರಳಿಗೆ ಸುತ್ತುತ್ತಾ ತಲೆ ಕೆಳಗೆ ಹಾಕಿ ನುಲಿಯುತ್ತಾ ಬೈದುಕೊಂಡು ನಿಂತಳು ಗಂಗಾ. ಏನು ತಲೆ ಕೆಳಗೆ ಹಾಕಿ ಮಂತ್ರ ಹೇಳ್ತಿದ್ದೀಯಾ, ನಾನು ಹೇಳಿದ್ದು ಅರ್ಥ ಆಯ್ತಾ ಎಂದು ಮತ್ತೆ ಗದರಿದ ಅರ್ಜುನ್. ಹೊಟ್ಟೆ ಹಸೀತಿರ್ಬೇಕು, ಊಟ ಮಾಡಿ. ನಿಮ್ಮತ್ರ ಬೈಗುಳ ಕೇಳೋಕೆ ಅಂತ ಅಷ್ಟು ದೂರದಿಂದ ಊಟ ತಗೊಂಡು ಬಂದಿಲ್ಲ. ನಂಗೆ ಮನೇಲಿ ಕೆಲಸ ಇದೆ, ಲೇಟಾಗಿ ಹೋದ್ರೆ ಸುಲೋಚನಾ ಅಮ್ಮ ಬೈತಾರೆ, ಹೋಗ್ತೀನಿ ನಾನು ಎಂದು ಹೋಗಲು ಮುಂದೆ ಎರಡು ಹೆಜ್ಜೆ ಇಟ್ಟವಳ ಹಿಂದೆ ಬಂದ ಅರ್ಜುನ್. ಕೈ ಹಿಡಿದು ತನ್ನೆಡೆಗೆ ಎಳೆದುಕೊಂಡಿದ್ದ. ಅವನೆಳೆದ ರಭಸಕ್ಕೆ ಮುದ್ದು ಹುಡುಗಿಯ ಗುಲಾಬಿ ಎಳಸಿನಂಥ ಕೆಂದುಟಿಗಳು ಕ್ಷಣಮಾತ್ರದಲ್ಲಿ ಅರ್ಜುನ್ ಶರ್ಟ್ನ ಮೊದಲ ಎರಡು ಬಟನ್ ಹಾಕದೆ ಬಿಟ್ಟ ಎದೆಯ ಮಧ್ಯಭಾಗವನ್ನು ಸೋಕಿದರೆ ಕೆನ್ನೆ ಆ ಜಾಗವನ್ನಪ್ಪಿತು. ಆದ ಹತಾಚುರ್ಯಕ್ಕೆ ಅರ್ಜುನ್ ದೇಹದಲ್ಲಿ ಒಮ್ಮೆ ಕರೆಂಟ್ ಪಾಸಾದ ಅನುಭವ. ಗಂಗಾಳ ನಡುವನ್ನು ಬಿಗಿಯಾಗಿ ಬಂಧಿಸಿತ್ತು ಅರ್ಜುನ್ ಕೈಗಳು. ಅರ್ಜುನ್ ಎದೆಗೆ ತನ್ನ ಕೆನ್ನೆ ಒತ್ತಿ ಒಂದು ಕ್ಷಣ ನೆಮ್ಮದಿಯಾಗಿ ಉಸಿರಾಡಿದಳು ಗಂಗಾ. ಅರ್ಜುನ್ ಜಗವನ್ನೇ ಮರೆತವನಂತೆ ಕಣ್ಣು ಮುಚ್ಚಿ ಗಂಗಾಳನ್ನು ತಬ್ಬಿ ನಿಂತುಬಿಟ್ಟಿದ್ದ. ಅರ್ಜುನ್ನನ್ನು ಮುಖ ಎತ್ತಿ ನೋಡಿದ ಗಂಗಾ, ಮುಂದೊಂದು ದಿನ ಈ ಜಾಗ ಯಾರದೋ ಸ್ವತ್ತು. ಈ ಸತ್ಯವನ್ನು ನನ್ನ ಮನಸ್ಸಿಗೆ ಎಷ್ಟು ಹೇಳಿ ಅರ್ಥ ಮಾಡಿಸಿದರೂ ಅರ್ಥನೇ ಆಗಲ್ಲ. ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು, ಆದ್ರೆ ಈ ಪ್ರೀತಿಗೆ ಅದು ಅರ್ಥನೇ ಆಗಲ್ಲ. ದಿಶಾ ಮೇಡಂ ಹೇಳಿದಾಗೆ ನಿನ್ ಲೆವೆಲ್ಗೆ ಮುಸ್ರೆ ತಿಕ್ಕೋನೋ, ಅಡುಗೆ ಭಟ್ಟನೋ ಸಿಗ್ತಾನೆ, ಕಟ್ಕೊಂಡು ಜೀವನ ಮಾಡೋದು ನೋಡು, ನನ್ ತಂಟೆಗೆ ಬಂದ್ರೆ ಚೆನ್ನಾಗಿರಲ್ಲ. ಅಂದು ತಟ್ಟೆ ತುಂಬ ಅನ್ನ ಹಾಕಿಕೊಂಡು ಸ್ವಲ್ಪ ತಿಂದು ನನಗೆ ಬೇಡ ಎಂದು ತಟ್ಟೆಯನ್ನು ದೂರ ತಳ್ಳಿದ ದಿಶಾಳನ್ನು ನೋಡಿದ ಗಂಗಾ ಸುಮ್ನೆ ಇರಲಾರದೆ, ದಿಶಾ ಮೇಡಂ, ಇದೇ ಅನ್ನಕ್ಕಾಗಿ ಎಷ್ಟೋ ಜನ ಹಗಲೆಲ್ಲ ಬೆವರು ಸುರಿಸಿ ದುಡೀತಾರೆ. ಇನ್ನು ಕೆಲವರು ಒಂದು ತುತ್ತು ಅನ್ನ ಸಿಗದೆ ಉಪವಾಸ ಮಲಗ್ತಾರೆ. ನೀವು ನೋಡಿದ್ರೆ ಇಷ್ಟೊಂದು ಅನ್ನ ಬೇಡ ಅಂತ ಹಾಳು ಮಾಡ್ತಾ ಇದ್ದೀರಾ ಎಂದವಳ ಮೇಲೆ ಕಿಡಿಕಾರಿದಳು ದಿಶಾ. ಅರ್ಜುನ್ ನನಗೆ ಸಿಗಲ್ಲ, ಜೊತೆಗೆ ದಿಶಾಳ ಮಾತು ಎಲ್ಲವನ್ನು ನೆನೆದ ಗಂಗಾಳ ಮನಸ್ಸು ವಿಲಿಗುಟ್ಟಿತು. ಕಣ್ಣುಗಳು ತುಂಬಿ ಎರಡು ಹನಿ ಕಣ್ಣೀರು ಅರ್ಜುನ್ ವೈಟ್ ಶರ್ಟ್ ನೆನೆಸಿತ್ತು. ಕಳೆದು ಹೋದ ಇಷ್ಟು ರಾತ್ರಿಗಳಲ್ಲಿ ತನ್ನ ಹೇಳಿಕೊಳ್ಳಲಾಗದ ಪ್ರೀತಿಯನ್ನು ನೆನೆದು ಗಂಗಾ ಕಣ್ಣೀರಿಟ್ಟರೆ ಅವಳಿಗೆ ಜೊತೆಯಾಗಿದ್ದು ತಲೆದಿಂಬು. ಮೈಮರೆತವನ ಎದೆಯ ಭಾಗ ಹಸಿಯಾದ ಅನುಭವವಾದಾಗ ಥಟ್ಟನೆ ಎಚ್ಚೆತ್ತು ಗಂಗಾಳನ್ನು ದೂರ ಸರಿಸಿ ಅವಳ ಕೈ ಹಿಡಿದು ಕಂಗಾಲಾಗಿ ಅವಳನ್ನೇ ನೋಡುತ್ತಾ I am really sorry Ganga. ಅದು ನಾನು ಬೇಕಂತ ಮಾಡಿಲ್ಲ, ತಪ್ಪು ತಿಳ್ಕೋಬೇಡ. ನೀನು ಬಿಸ್ಲಲ್ಲಿ ಹೇಳ್ದೆ ಒಬ್ಬಳೇ ಬಂದಿದ್ದೀಯಾ, ಊಟ ಮಾಡದೆ ಹಾಗೇ ಹೋಗ್ತಿದ್ದೀಯಾ ಅನ್ನೋ ಕಾರಣಕ್ಕೆ ಕೈ ಹಿಡಿದು ಎಳೆದೆ. ಬಟ್ ಅದು ಏನೇನೋ ಆಗೋಯ್ತು, ಸಾರಿ ಎಂದು ಮುಖ ಚಿಕ್ಕದು ಮಾಡಿದ ಅರ್ಜುನ್. ಅವನ ಕಣ್ಣುಗಳನ್ನೇ ನೋಡುತ್ತಾ ನಕ್ಕ ಗಂಗಾ ನನಗೆ ಏನೋ ನೆನಪಾಯಿತು ಹಾಗಾಗಿ ಅತ್ತಿದ್ದು ಅಷ್ಟೇ ಎಂದು ಅರ್ಜುನ್ ಇಂದ ಕೈ ಬಿಡಿಸಿಕೊಂಡು ತನ್ನ ಕಣ್ಣೀರು ಒರೆಸಿಕೊಂಡ ಗಂಗಾ ತನ್ನ ಹೃದಯದ ಒದ್ದಾಟವನ್ನು ತನ್ನಲ್ಲೇ ಹಿಡಿದಿಟ್ಟುಕೊಂಡಳು. ನಿಜವಾಗ್ಲೂ? ಮತ್ತೊಮ್ಮೆ ಕೇಳಿದ ಅರ್ಜುನ್. ಹೂಂ, ನಿಜವಾಗ್ಲೂ ಸತ್ಯ ಎಂದವಳು ಸುಳ್ಳಾಡಿದ್ದಳು. ಬನ್ನಿ ಊಟ ಮಾಡಿ, ಟೈಮಾಯ್ತು. ಶಿವಂ ಅಣ್ಣ ಬರೋದು ಲೇಟಾಗುತ್ತೆ ಇರ್ಬೇಕು ಎಂದಳು ಗಂಗಾ. ಅವಳ ಮಾತಿಗೆ ಸುಮ್ಮನೆ ತಲೆ ಆಡಿಸಿದ ಅರ್ಜುನ್ ನೀನು ನನ್ಜೊತೆ ಊಟ ಮಾಡು ಬಾ ಎಂದು ಗಂಗಾಳ ಕೈ ಹಿಡಿದು ಟೇಬಲ್ ಕಡೆ ನಡೆದ. ಕೀಲಿ ಕೊಟ್ಟ ಗೊಂಬೆಯಂತೆ ಅವನ ಜೊತೆ ಹೆಜ್ಜೆ ಹಾಕಿದಳು ಗಂಗಾ. ಹೆಂಡತಿಗಾಗಿ ಕಾಯುತ್ತಿದ್ದ ಶಿವಂ ಅವಳು ಬಂದ ತಕ್ಷಣ ಮುಖ ಊದಿಸಿಕೊಂಡೇ ಕಾರ್ ಸ್ಟಾರ್ಟ್ ಮಾಡಿದ್ದ. ಕಾರ್ ಡ್ರೈವ್ ಮಾಡುತ್ತಿದ್ದ ಶಿವಂನನ್ನೇ ಸ್ವಲ್ಪ ಬಗ್ಗಿ ನೋಡಿದಳು ಧರಣಿ. ಯಜಮಾನ್ರು ಗರಂ ಆಗಿದ್ದಾರೆ ಎಂದುಕೊಂಡಳು ಮನದಲ್ಲಿ. ಏನು ನನ್ನ ಮುಖ ನೋಡ್ತೀಯಾ, ನನ್ನ ಮುಖದ ಮೇಲೆ ಕೋತಿ ಕುಣೀತಿದ್ಯಾ, ಇನ್ನೂ ಸ್ವಲ್ಪ ಹೊತ್ತು ನಿನ್ನ ಫ್ರೆಂಡ್ ಸೇವೆ ಮಾಡಿ ಬರ್ಬೇಕಿತ್ತು. ನಿಜಕ್ಕೂ ಧರಣಿ ಬಂದಿದ್ದು ತಡವಾಗಿತ್ತು. ಗಂಟೆ ಮೂರಾಗುತ್ತಾ ಬಂದರೂ ಹೆಂಡತಿಯ ಪತ್ತೆ ಇಲ್ಲದ ಕಾರಣ ಶಿವಂನ ಹಳೆಯ ಸಿಟ್ಟಿನ ಜೊತೆಗೆ ಹೊಟ್ಟೆ ಚುರುಗುಟ್ಟುವ ಸಿಟ್ಟು ಸೇರಿಕೊಂಡಿತ್ತು. ಅಲ್ಲ ಕಣೇ ನಿಜ ಹೇಳು, ನಿನ್ಗೆ ಸ್ವಲ್ಪಾನೂ ಅವಳ ಮೇಲೆ ಕೋಪ ಬರಲ್ವಾ? ನಿಂಗೆ ಎಷ್ಟೆಲ್ಲ ಇರಿಟೇಟ್ ಆಗೋ ತರ ಮಾತಾಡಿದ್ದಾಳೆ, ಎಲ್ಲರ ಮುಂದೆ ಅವಮಾನ ಮಾಡಿದ್ದಾಳೆ. ಆದರೂ ಅವಳಿಗೆ ಹೆಲ್ಪ್ ಮಾಡ್ತೀಯಾ, ಡ್ಯಾಮಿಟ್ ಎಂದು ಸ್ಟೇರಿಂಗ್ಗೆ ಕೈಯನ್ನು ಗುದ್ದಿದ ಶಿವಂ. ಅವನ ಮಾತುಗಳನ್ನು ಆಲಿಸುತ್ತಾ ಹೊರಗೆ ನೋಡುತ್ತಿದ್ದ ಧರಣಿ ಅವಳು ಅಷ್ಟೆಲ್ಲ ಪ್ಲಾನ್ ಮಾಡ್ದೇ ಇದ್ದಿದ್ರೆ ನೀವು ನನಗೆ ಸಿಗ್ತಾ ಇದ್ರಾ? ನಮ್ಮ ಮದ್ವೆ ಆಗಿದ್ದು ಒಂದ್ ಲೆಕ್ಕದಲ್ಲಿ ಅವಳಿಂದಾನೆ ಎಂದುಬಿಟ್ಟಳು ಏನೋ ಯೋಚಿಸುತ್ತಿದ್ದ ಧರಣಿ. ಅರಿವಾದಾಗ ತಕ್ಷಣ ತನ್ನ ನಾಲಿಗೆ ಕಚ್ಚಿಕೊಂಡಳು. ಅವಳ ಮೆಲ್ಲನೆಯ ಮಾತು ಶಿವಂನ ಚುರುಕು ಕಿವಿ ಆಲಿಸಿಬಿಟ್ಟಿತ್ತು. ತಕ್ಷಣ ಬ್ರೇಕ್ ಒತ್ತಿದವ ಹೇ ಏನಂದೆ ಹೇಳು ಇನ್ನೊಂದ್ಸಲ ಎಂದು ಧರಣಿ ಹತ್ತಿರ ಬಾಗಿ ಕೇಳಿದ ಅವಳ ಮುಖವನ್ನೇ ನೋಡುತ್ತಾ. ಅವನ ಕಂಗಳಲ್ಲಿ ಅಚ್ಚರಿಯಿತ್ತು. ಇವಳು ನನ್ನನ್ನು ಪ್ರೀತಿಸ್ತಿದ್ಲಾ? ನಾನು ನಿನಗೆ ಸಿಗ್ತಾ ಇದ್ನಾ ಅಂದ್ರೆ ಏನರ್ಥ? ಕಮಾನ್ ಟೆಲ್ ಮೀ ಎಂದು ಹಠ ಹಿಡಿದು ಕುಳಿತುಬಿಟ್ಟ ಹುಡುಗ. ಈಗ ಧರಣಿಗೆ ತಲೆ ಕೆರೆದುಕೊಳ್ಳುವಂತಾಯಿತು. ಅದು ಹೀಗೆ ಫ್ಲೋನಲ್ಲಿ ಬಂತು ಅಷ್ಟೇ. ಯಾರ್ದೋ ಬಗ್ಗೆ ಯೋಚಿಸ್ತಾ ಇದ್ನಲ್ಲ ಎಂದ ರಾಗವೆಳೆದ ಧರಣಿ ಶಿವಂ ಕಿರಿದಾದ ದೃಷ್ಟಿ ನೋಡಿ ಉಗುಳು ನುಂಗಿದಳು. ಹಿಂದೆಯಿಂದ ಬೇರೆ ವಾಹನದ ಹಾರ್ನ್ ಸದ್ದು ಕೇಳಿ ಶಿವಂ ತನ್ನ ಕಾರು ಚಲಾಯಿಸಿದ. ನೋಡು ಡ್ರಾಮಾ ಕ್ವೀನ್, ಅತಿಯಾಗಿ ಆಡ್ಬೇಡ, ನನಗೂ ಟೈಮ್ ಬರುತ್ತೆ.
ನೀನು ಈಗ ಹೇಳಿದ್ದು ಶುದ್ಧ ಸುಳ್ಳು ಅಂತ ನನಗೂ ಗೊತ್ತು ಎಂದ ಶಿವಮ್. ನಿನ್ನ ಆಮೇಲೆ ವಿಚಾರ್ಸ್ಕೋತೀನಿ ಎಂದುಕೊಂಡವ ಗಂಗಾ ಆಫೀಸಿಗೆ ಊಟ ತಂದ ವಿಷಯ ಅರ್ಜುನ್ನಿಂದ ತಿಳಿದ ಕಾರಣ ತನ್ನ ಕಾರಿನ ವೇಗ ಹೆಚ್ಚಿಸಿದ. ಧರಣಿ ಮಾತ್ರ ಬದುಕಿದೆಯಾ ಬಡಪಾಯಿ ಎನ್ನುವಂತೆ ತನ್ನ ಎದೆ ಮೇಲೆ ಕೈ ಹೊತ್ತು ಕಾರಿನ ಸೀಟಿಗೆ ಬೆನ್ನು ಚಾಚಿ ಕಣ್ಮುಚ್ಚಿದಳು. ದಿಶಾ ಕಳಿಸಿದ್ದ ಇಬ್ಬರು ಕಿಂಕರರು ಧರಣಿ ಶಿವಮ್ ಆಫೀಸ್ ಕಡೆ ಬರುತ್ತಿರುವುದು ತಿಳಿದು ಅಲ್ಲೇ ಹೊಂಚು ಹಾಕಿ ಕುಳಿತಿದ್ದರು. ಅದರಲ್ಲಿ ಒಬ್ಬ ನೋಡೋಕೆ ಪಾಪದವನಂತಿದ್ದ. ಅವನ ಕೈಯಲ್ಲಿ ನೀರಿನ ಬಣ್ಣದಂತಹ ದ್ರವ ತುಂಬಿದ ಚಿಕ್ಕ ಬಾಟಲಿತ್ತು. ನೋಡು ದಿಶಾ, ನಿನಗೂ ನನಗೂ ಸುಮ್ನೆ ವಾದ ಬೇಡ. ಈಗೇನು ನಿನಗೆ ಶಿವಮ್ ಬೇಕು, ನನಗೆ ಧರಣಿ ದುಡ್ಡು ಎರಡೂ ಬೇಕು. 50-50 ಯೋಚ್ನೆ ಮಾಡು. ಇಲ್ಲಾಂದ್ರೆ ಈ ಫೋಟೋ ಎಂದು ರಾಗವೆಳೆದ ಸೋಹಮ್. ವಿಕ್ರಮ್ ದಿಶಾ ಒಟ್ಟಾಗಿರುವ ಕೆಲವೊಂದು ಖಾಸಗಿ ಫೋಟೋಗಳು ಸೋಹಮ್ ಕೈಸೇರಿತು. ಕೆಲವು ದಿನಗಳಿಂದ ದಿಶಾ ಹಿಂದೆ ಬಿದ್ದಿದ್ದ ಸೋಹಮ್ಗೆ ಇಂದು ವಿಕ್ರಮ್ ದಿಶಾ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದರು. ದಮಯಂತಿ ಫಾರ್ಮ್ ಹೌಸ್ನಿಂದ ಹೊರಬಿದ್ದ ಸ್ವಲ್ಪ ಹೊತ್ತಿನಲ್ಲಿ ಸೋಹಮ್ ಅಲ್ಲಿಗೆ ಬಂದಿದ್ದ. ದೊಡ್ಡ ಕಾಫಿ ಎಸ್ಟೇಟ್ನ ಮಧ್ಯೆ ಇರುವ ಈ ಫಾರ್ಮ್ ಹೌಸ್ಗೆ ಯಾರೂ ಬರಲ್ಲ ಎನ್ನುವ ಧೈರ್ಯದಲ್ಲಿದ್ದ ವಿಕ್ರಮ್. ದಿಶಾಗೆ ಸೋಹಮ್ ಶಾಕ್ ಕೊಟ್ಟಿದ್ದ. ಅಂದು ವೈಷ್ಣವಿ ಎಲ್ಲರ ಮುಂದೆ ದೇವ್ ಬಳಿ ಅಂಕಲ್ ನಿಮ್ಮ ಮಗಳು ಯಾರೊಂದಿಗೋ ಸುತ್ತುತ್ತಿದ್ದಾಳೆ ಎನ್ನುವ ಮಾತೇ ಸೋಹಮ್ಗೆ ಪ್ಲಸ್ ಪಾಯಿಂಟ್ ಆಗಿತ್ತು. ನೋಡು ಸೋಹಮ್, ಇದೆಲ್ಲ ಚೆನ್ನಾಗಿರಲ್ಲ. ನನ್ನ ಬಗ್ಗೆ ನಿನಗೆ ಗೊತ್ತು ತಾನೆ ಎಂದು ಹೆದರಿಸಿದ ವಿಕ್ರಮ್. ವಿಕ್ರಮ್ ಮಾತು ಕೇಳಿದ ಸೋಹಮ್ ನಗುತ್ತಾ ಬಿಲ್ಡಪ್ ರಾಜ, ಸಾಕು ಸುಮ್ನೆ ಇರು. ಅಷ್ಟು ಧೈರ್ಯ ಇದ್ದವನು ಶಿವಮ್ನ ಮುಂದೆಯಿಂದಾನೇ ಫೈಟ್ ಮಾಡ್ಬೋದಲ್ಲ, ಒಂದು ಹುಡುಗಿನ ಮುಂದೆ ಇಟ್ಕೊಂಡು ಪ್ಲಾನ್ ಮಾಡ್ತಿದ್ದೀಯಾ ಹೇಳು. ಸುಮ್ನೆ ಓವರಾಗಿ ಆಡ್ಬೇಡ. ಈ ಡೀಲ್ಗೆ ಒಪ್ಪಿಕೊಂಡ್ರೆ ಒಳ್ಳೆಯದು, ಇಲ್ಲ ಅಂದ್ರೆ ನಿಮ್ಮಿಷ್ಟ ಎಂದು ಮೇಲೆದ್ದ ಸೋಹಮ್. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.